ಒಪ್ಪಿಕೊಳ್ಳುತ್ತಿರಲಿಲ್ಲ. ಅರಾಜಕ ಸ್ಥಿತಿಯ ದುಷ್ಪರಿಣಾಮಗಳಿಗೆ ಒಟ್ಟು ಒಂದು ಸರ್ಗವೇ ವಿನಿಯೋಗವಾಗಿದೆ. ರಾಮನು ಭರತನನ್ನು ಸ್ವಲ್ಪ ಕಾಲದ ತರುವಾಯ ಕಂಡಾಗ ರಾಜ್ಯವನ್ನು ಸಮರ್ಪಕವಾಗಿ ಆಳುತ್ತಿದ್ದೀಯಾ ಎಂದು ಕೇಳುವುದರ ಜೊತೆಗೆ ವಿವೇಕ್ಯುತವಾದ ರಾಜ್ಯಪಾಲನೆಯ ತತ್ವಗಳನ್ನು ಪ್ರತಿಪಾದಿಸುತ್ತಾನೆ. ಸ್ನೇಹಿತರ ಪರವಾಗಿ, ಗುರುಗಳ ತಾಯಿತಂದೆಯರ ಪರವಾಗಿ ಸರಿಯಾದ ನಡತೆ ಎಂಥದು, ರಾಜರಿಗೂ ಅವರ ಅಧೀನ ವರ್ಗದವರಿಗೂ ಸಂಬಂಧಗಳು ಹೇಗಿರಬೇಕು, ಆಶ್ರಮಗಳಲ್ಲಿ ಯಾವುದು ನಡವಳಿಕೆ ಇವೆಲ್ಲ ಜನಕ್ಕೆ ವಿದಿತವಾಗಿವೆ. ಜ್ಯೇಷ್ಠ ಪುತ್ರನಿಗೆ ರಾಜ್ಯದ ಮತ್ತು ಆಸ್ತಿಯ ಹಕ್ಕು ಎಂಬುದನ್ನು ಎಲ್ಲರೂ ಒಪ್ಪುತ್ತಾರೆ. ಅದನ್ನು ಮೀರಲು ಅಥವಾ ಮುರಿಯಲು ಯಾರೂ ಒಪ್ಪರು. ಅದರಿಂದ ಪ್ರಯೋಜನ ಪಡೆಯುವವರಿಗೂ ಅದು ಸಮ್ಮತವಲ್ಲ. ಇಂಥ ಸಂಗತಿಗಳಲ್ಲಿ ಜನರ ನಿಷ್ಕೃಷ್ಟವಾದ ಅಭಿಮತ ಇಂಥದು ಎಂಬುದಕ್ಕೆ ವಿರೋಧವಾಗಿ ನಡೆಯಲು ಭರತನಿಗೆ ಇಷ್ಟವಿರಲಿಲ್ಲ ಎಂಬುದು ಪ್ರಮಾಣವಾಗುತ್ತದೆ. ಅದು ಸಂಪ್ರದಾಯ, ಸಂಸ್ಕೃತಿ. ಪ್ರತಿಯೊಬ್ಬರೂ ಯುಕ್ತವಾಗಿ ನಡೆದುಕೊಳ್ಳುತ್ತಾರೆ. ಇತರರಿಂದ ಅಂಥ ನಡತೆಯನ್ನು ನಿರೀಕ್ಷಿಸುತ್ತಾರೆ. ನಡವಳಿಕೆಯ ಮರ್ಯಾದೆಗಳು ಉದಾರವಾದುವು. ಶಪಥಪೂರ್ವಕವಾಗಿ ಮಾಡಿದ ವಾಗ್ದಾನಕ್ಕೆ ಪೂಜ್ಯತೆ ಇತ್ತು. ಪರಿಣಾಮಗಳು ಯಾವುವೇ ಆಗಲಿ, ಕೊಟ್ಟ ಮಾತನ್ನು ನಡೆಸಿಕೊಳ್ಳಬೇಕು ಎಂಬುದನ್ನು ಧರ್ಮವೆಂದು ಎಣಿಸಿದ್ದರು. ತಮ್ಮ ಪಟ್ಟಣವನ್ನು ಕುರಿತು ಆ ಜನಕ್ಕೆ ಇರುವ ಪ್ರೀತಿ ಹಾರ್ದಿಕವಾದ್ದು, ಆಳವಾದ್ದು, ತುಂಬಿದ್ದು. ಸಾಧಾರಣವಾಗಿ ಊರು ಸಂತತವಾಗಿ ನಗು ನಗುತ್ತಾ ಹೇಗೆ ಇರುತ್ತಿದ್ದುದು ಎಷ್ಟು ತಬ್ಬಲಿಯಾಗಿ, ಹರ್ಷಶೂನ್ಯವಾಗಿ ಕಾಣಬಲ್ಲದು ಎಂಬುದನ್ನು ಭರತನು ಅಯೋಧ್ಯೆಗೆ ಹಿಂದಿರುಗಿದಾಗ ವರ್ಣಿಸುತ್ತಾನೆ. ನಿರಾಕಾರ, ನಿರಾನಂದ, ದೀವ, ಪ್ರತಿಹತ ಸ್ವನ ಎಂದು ಒಂದು ಪಟ್ಟಣವನ್ನು ಕುರಿತು ನುಡಿದಿರುವ ಅವನ ಮಾತು ಅವನ ಮನಸ್ಸಿನ ಬೇನೆಯನ್ನು ಕಾಣಿಸುತ್ತದೆ. ಎಷ್ಟು ಬಗೆಯ ಸಂತೋಷ ವಿನೋದಗಳಿಂದ, ಆಟಪಾಠಗಳಿಂದ, ಗಾನನೃತ್ಯಗಳಿಂದ ದಿನಜೀವನ ಅಲ್ಲಿ ನಡೆಯುತ್ತಿತ್ತು. ಈಗ ಅವೆಲ್ಲ ಎಲ್ಲಿ, ಏಕೆ ಎನ್ನಿಸುತ್ತದೆ. ರಾಮ ಸೀತೆಯರಿಗೆ ಪಟ್ಟಣದ ನೆನಪುಗಳು ಸೊಗಸಾದವು, ಸವಿಯಾದವು. ಇವು ರಾಜಧರ್ಮಬೋಧೆಗಾಗಿ ಕವಿ ಸೇರಿಸಿಕೊಂಡ ಭಾಗವೋ, ಉತ್ತರ ಕಾಲದಲ್ಲಿ ಬೇರೆ ಯಾರಾದರೂ ಸೇರಿಸಿದ್ದು ಹೇಳುವ ಹಾಗಿಲ್ಲ. ದೂರದ ಕಿಕ್ಕಿಂದೆಯಲ್ಲಿ ರಾಮನು ಲಕ್ಷ್ಮಣನಿಗೆ ಹೇಳುತ್ತಾನೆ, ಇಂಥ ದಿವಸದಲ್ಲಿ ಭರತನು ಸರಯೂ ನದಿಯಲ್ಲಿ ಸ್ನಾನ ಮಾಡುತ್ತಿರಬೇಕು ಎಂದು. ಮದುವೆಯ ಮಂಗಳವನ್ನು ಕುರಿತು ಜನಕನಿಗೂ ದಶರಥನಿಗೂ ನಡುವೆ ಬೆಳೆಯುವ ಮರ್ಯಾದೆಗಳು ಚೆಲುವಾದ ಚಿತ್ರಗಳು, ತುಂಬ ಗೌರವಯುತವಾದವು. ಒಟ್ಟು ಒಂದು ಸಂಸ್ಕೃತಿಯೇ ಇಲ್ಲಿ ಅಭಿವ್ಯಕ್ತಿಗೊಳ್ಳುತ್ತದೆ. ಆ ರಾಜಧಾನಿಯಲ್ಲಿ ಒಂದು ಆರ್ಯಮನೆತನದ ಮನೆಯಲ್ಲಿ ಕಾಣುವ ಸಾಂಸಾರಿಕ ಜೀವನ ಸಂಬಂಧಗಳು, ನಡವಳಿಕೆಗಳು ಉತ್ತಮವೆನ್ನಬಹುದಾದ ಜೀವನದ ಒಂದು ಪ್ರಕಾರ ಅಲ್ಲಿ ಸಂಪೂರ್ಣವಾಗಿ ದೊರಕುತ್ತವೆ. ಅಂಥ ವಂಶದ ರಾಜರಿಂದ ಆದರ್ಶಪ್ರಾಯವಾದ ನಡವಳಿಕೆಯುಳ್ಳ ಜನ ಹುಟ್ಟಿ ಬೆಳೆಯುತ್ತಿದ್ದರು. ಜನನಾಯಕರೆಂದು ಋಷಿಗಳು ನಿರೀಕ್ಷೆ ಇಟ್ಟುಕೊಂಡಿದ್ದರು. ಸಮಗ್ರ ದೇಶದಲ್ಲಿ ಇವರು ಧರ್ಮವನ್ನು, ಆಶ್ರಮ ಜೀವನವನ್ನು ರಕ್ಷಿಸುತ್ತಾರೆಂದು ನಂಬಿದ್ದರು. ನಕ್ಷತ್ರ ಚಿಹ್ನೆ ದಶರಥನು ತನ್ನ ಮಂತ್ರಿಮಂಡಲದ ತೀರಾನಗಳಂತೆ ನಡೆಯುವವನು ಎಂದರೆ, ತನ್ನ ಹೊಣೆಗಾರಿಕೆಗಳನ್ನು ಒಪ್ಪಿಕೊಂಡು ರಾಮನಂಥ ಮನುಷ್ಯನೊಬ್ಬನು ಸ್ವಂತ ಸಂತೋಷದಿಂದ ನಡೆಸಿಕೊಡುವನು ಎಂಬ ನಂಬಿಕೆ ಇದ್ದವನು. ತಾಯಿತಂದೆಯರು, ಮಕ್ಕಳು, ಹೆಂಡತಿಯರು, ಗಂಡಂದಿರು, ಸೋದರರು, ಸ್ನೇಹಿತರು ಸುಶಾಂತವಾದ, ಆದರೆ ಗೊತ್ತಾದ ಒಂದು ಆವರಣದಲ್ಲಿ ತಮ್ಮ ಸಂಬಂಧಗಳಲ್ಲಿಯೂ ಪರಸ್ಪರ ಹೊಣೆಗಾರಿಕೆಗಳಲ್ಲಿಯೂ ನಡೆದುಕೊಳ್ಳುತ್ತಿರುವ ಚಿತ್ರ ಖಚಿತವಾಗಿರುವಂತೆ ಕಾಣುತ್ತದೆ.
ಲಂಕೆಯ ವರ್ಣನೆಯು ಸಂಪನ್ನವಾದ್ದು, ವರ್ಣರಂಜಿತವಾದ್ದು. ಅದೊಂದು ದ್ವೀಪನಗರ. ಬೆಟ್ಟಗಳ ನಡುವೆ ಕಣಿವೆಗಳಲ್ಲಿಯೋ ಮೇಲ್ಗಡೆಯೋ ಕಟ್ಟಿದುದು. ಸಂಪಂಪೂರ್ಣವಾಗಿತ್ತು. ಒಬ್ಬ ರಾಜನು ತನಗೂ ತನ್ನ ಜನಗಳಿಗೂ ಸಕಲ ಸೌಕರ್ಯಗಳನ್ನು ಒದಗಿಸಿ ಬಲವಾದ ರಕ್ಷಣೆಯುಳ್ಳಂತೆ ಕಟ್ಟಿದ್ದ ಊರು. ಅಲ್ಲಿನ ಬೀದಿಗಳು ಸೌಧಗಳು ದೊಡ್ಡವು. ಉಪವನಗಳು ವಿನೋದ ಗೃಹಗಳು ಅನೇಕ. ಅಲ್ಲಿ ವೇದ ಘೋಷಗಳು ಕೇಳುತ್ತಿದ್ದವು, ಬಲಿಹೋಮಗಳಾಗುತ್ತಿದ್ದುವು. ರಾವಣನ ಅರಮನೆಯಲ್ಲಿ ವರ್ಣಿತವಾಗಿರುವ ಸ್ವಚ್ಛಾವೃತ್ತಿ ನಮ್ಮ ಆ ಕಾಲದ ಸಾಹಿತ್ಯದಲ್ಲಿ ಬೇರೆಲ್ಲಿಯೂ ಸಾಟಿಯಾದುದಿಲ್ಲ. ಅವನು ಮೂರು ಲೋಕಗಳನ್ನು. ಇಕ್ಷಾಕು ವಂಶದಲ್ಲಿ ಹಿಂದಿನ ಒಬ್ಬ ರಾಜನು ಸಾರ್ವಜನಿಕ ಜೀವನದಲ್ಲಿ ಜನಕ್ಕೆ ಪೀಡೆಯಾಗಿ ದುರ್ಮಾರ್ಗನಾಗಿ ಇದ್ದ ತನ್ನ ಮಗನನ್ನು ದೇಶಭ್ರಷ್ಟನನ್ನಾಗಿ ಮಾಡಿದ್ದನಂತೆ. ಕೊಳ್ಳೆ ಹೊಡೆದಿದ್ದಾನೆ. ತನ್ನ ಸುಖಭೋಗಗಳಿಗೂ ಪ್ರತಿಷ್ಠೆಗೂ ಏನೇನು ಬೇಕೋ ಅವುಗಳಲ್ಲಿ ಉತ್ತಮವಾದ ಸಾಮಗ್ರಿಯನ್ನು ತನ್ನ ಲೋಲುಪತೆಗಾಗಿ ತಂದು ತುಂಬಿಕೊಂಡಿದ್ದ. ನೇರವಾಗಿ ಬ್ರಹ್ಮನ ವಂಶದಲ್ಲಿ ಹುಟ್ಟಿದವನು, ಕುಬೇರನ ತಮ್ಮ, ಅಣ್ಣನ ಪುಷ್ಪಕ ವಿಮಾನವನ್ನು ಅಪಹರಿಸಿದ್ದಾನೆ. ಯಾರು ಏನನ್ನು ಬೇಡಿದರೂ ದೊರಕಿಸಬಲ್ಲ ಶಕ್ತಿ ಉಳ್ಳದ್ದು ಅದು. ಲೆಕ್ಕವಿಲ್ಲದಷ್ಟು ಜನರನ್ನು ಎಲ್ಲಿಗೆಂದರಲ್ಲಿಗೆ ಅತ್ಯಲ್ಪಕಾಲದಲ್ಲಿ ಕೊಂಡೊಯ್ಯಬಲ್ಲದ್ದು. ರಾಜನ ಇಚ್ಛೆಯನ್ನು ನೆರವೇರಿಸಲು ಶಕ್ತರಾದ ವೀರಾಳುಗಳು ಊರು ತುಂಬ ಇದ್ದರು. ಆನೆ, ಕುದುರೆ, ಶಸ್ತ್ರಗಳು, ನಗರ ಗುಪ್ತಿಗೆ ಅಗತ್ಯವಾದ ಕೋಟೆಕೊತ್ತಲ ಇದ್ದವು. ತನಗೆ ಸ್ನೇಹಿತರಾಗಿ ತನ್ನ ಅಪ್ಪಣೆಗಳನ್ನು ಪಾಲಿಸಲು ಸಿದ್ಧರಾಗಿದ್ದವರಿಗೆ ಉದಾರ ದಾನಿಯಾಗಿದ್ದ. ಸಮಸ್ತರನ್ನೂ ಹೊಡೆದು ಬಡಿದು ಸಿಕ್ಕಿದುದನ್ನು ಬಾಚಿಕೊಂಡು ತಂದಿದ್ದಾನೆಂಬುದರಲ್ಲಿ ಸಂದೇಹವಿಲ್ಲ. ಅವನು ಸ್ವೇಚ್ಛಾಚಾರಿ. ಆದರೆ ತಪಸ್ಸನ್ನು ನಿಯಮಗಳನ್ನು ನೆರವೇರಿಸಿ ದೇವತೆಗಳಿಂದ ಉತ್ತಮ ವರಗಳನ್ನು ಪಡೆದುಕೊಳ್ಳಬಲ್ಲವನಾಗಿದ್ದ. ರಾಮನ ವಯಸ್ಸಿಗೆ 2ರಿಂದ 3ರಷ್ಟು ಅಥವಾ ಇನ್ನೂ ಹೆಚ್ಚಿನ ವಯಸ್ಸಿನವರಾದರೂ ರಾಮನಿಗೆ ಕಷ್ಟಸಾಧ್ಯವಾದ ಎದುರಾಳಿಯಾಗಿದ್ದ. ದೇವತೆಗಳು ಅವನಿಗೆ ಕೊಟ್ಟಿರುವ ವರಗಳಲ್ಲಿ ಏನೂ ಸೇರಿಲ್ಲವೆಂಬುದನ್ನು ಅನುಮಾನಿಸಿ ಅವನ ದೌರ್ಬಲ್ಯ ಸ್ಥಾನವನ್ನು ಕಂಡುಕೊಳ್ಳಬೇಕಾಗಿರುವಂತಿತ್ತು. ಶತ್ರುಗಳ ಮೇಲೆ ಅವನು ಅವನ ಮಗನಾದ ಇಂದ್ರಜಿತುವು ಮಾಯಾಯುದ್ಧಗಳನ್ನು ಮಾಡುವ ಸಾಮರ್ಥ್ಯ ಪಡೆದುಕೊಂಡಿದ್ದರು. ವಿಶೇಷ ಪೂಜೆ ಆರಾಧನೆಗಳನ್ನು ಮಾಡಿ ಇತರರ ಕಣ್ಣಿಗೆ ಕಾಣಿಸದಿರುವುದಕ್ಕೂ ದುರ್ಜಯರಾಗುವುದಕ್ಕೂ ಅಗತ್ಯವಾದ ವರಗಳನ್ನು ಸಂಪಾದಿಸಿದ್ದರು. ಲಂಕೆಯಲ್ಲಿ ಇನ್ನೂ ಒಬ್ಬಿಬ್ಬರು ಇದ್ದರು, ಸೀತೆಯನ್ನು ಹಿಂದಿರುಗಿಸು, ಅವಳ ಮೇಲೆ ಕೈಮಾಡಬೇಡ ಎಂದು ಸಲಹೆ ಕೊಡುವವರು. ಸಭಾಮಂದಿರದಲ್ಲಿ ಮುಖ್ಯಮಂತ್ರಿ. ವರಗಳೆಂಬವು ಆ ಕಾಲದ ಜನಜೀವನದಲ್ಲಿ ಒಂದು ಸಂಸ್ಥೆಯಂತಿದ್ದವು, ನಮ್ಮ ಕಾಲದ ಪರೀಕ್ಷೆಗಳ ಹಾಗೆ. ಮನುಷ್ಯನು ಯಾವನೇ ಆಗಲಿ, ಅವನ ಶೀಲ ಚರಿತ್ರೆ, ಪೂರ್ವಕತೆ ಎಂಥದೇ ಆಗಲಿ, ಪರೀಕ್ಷೆಯಲ್ಲಿ ಕೇಳುವ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಗಳನ್ನು ಬರೆದರೆ ಅಂಥವನಿಗೆ ಪೂರ್ಣಾಂಕಗಳನ್ನು ಕೊಡಬೇಕು. ಕೊಟ್ಟ ವರಗಳನ್ನು ಅವನು ಹೇಗೆ ಉಪಯೋಗಿಸಿಕೊಳ್ಳುತ್ತಾನೆ ಎಂಬುದು ಲಕ್ಷ್ಯವಿಲ್ಲ. ಏಕಾಂತ ಭಕ್ತಿಯಲ್ಲಿ 20 ವರ್ಷಗಳ ಕಾಲ ಹೆಬ್ಬೆರಳ ಮೇಲೆ ನಿಂತು ತಪಸ್ಸು ಮಾಡಿದ್ದಾನೆ ಎಂದರಾಯಿತು. ವಿಧಿಸಿದ ನಿಯಮ ಅದು. ಅವನು ಆರಾಧಿಸುವ ದೇವರು ಅವನ ಎದುರಿಗೆ ಬಂದು ನಿಲ್ಲಬೇಕು, ಬೇಡಿದ ವರವನ್ನು ನೀಡಲೇಬೇಕು. ಆ ದೇವರಿಗೆ ಇದು ನಿರ್ಬಂಧ. ವರ ಕೊಡದೆ ಬೇರೆ ಮಾರ್ಗವೇ ತೆರೆದಿರುವುದಿಲ್ಲ.
ಪ್ರಹಸ್ತನು ತನ್ನ ಒಡೆಯನ ನಡತೆಯನ್ನು ಸರಿ ಎಂದು ಒಪ್ಪಿಕೊಳ್ಳುವುದಿಲ್ಲ. ಆದರೆ ಕಡೆಯ ಅಗತ್ಯವನ್ನು ಎದುರಿಬೇಕಾಗಿರುವಾಗ ಅವನಿಗೆ ಸೇವೆ ಸಲ್ಲಿಸಲು ಅವನು ಮನಸ್ಸು ಮಾಡಬೇಕಾಯಿತು. ವಿಭೀಷಣ ಒಬ್ಬ ಮಾತ್ರ ಅಣ್ಣನ ನಡತೆಯನ್ನು ಕುರಿತು ದೋಷಾರೋಪಣೆ ಮಾಡುತ್ತಾನೆ. ಆದುದರಿಂದ ತನ್ನ ಹುಟ್ಟಿದೂರನ್ನು ಅಣ್ಣನನ್ನು ಬಿಟ್ಟು ಲಂಕೆಯಿಂದ ಹೊರಗೆ ಹೋಗಬೇಕಾಗುತ್ತದೆ. ವಿಭೀಷಣನ ಹೆಂಡತಿಯಾಗಲಿ ಮಕ್ಕಳಾಗಲಿ ಅವನು ಊರಲ್ಲಿ ಇಲ್ಲದಿರುವಾಗ ಹಿಂಸೆಗೆ ಈಡಾದರೆಂದಾಗಲಿ ಅಮಾನ್ಯರಾದರೆಂದಾಗಲಿ ಹೇಳಿಲ್ಲ. ಈ ಸಂಗತಿ ಲಂಕೆಯಲ್ಲಿ ಏರ್ಪಟ್ಟಿದ್ದ ಜೀವನ ವ್ಯವಸ್ಥೆಯನ್ನು ಕುರಿತು ಗೌರವಭಾವ ತರಿಸುತ್ತದೆ. ಆದರೆ ಎಲ್ಲಿಯೇ ಆಗಲಿ ರಾವಣನ ಇಚ್ಛೆಗೆ ವಿರೋಧವಿಲ್ಲ. ಅವನ ಆಕ್ರಮಣ ನೀತಿಗೂ ದುರ್ನೀತಿಗೂ ಮಗ ಇಂದ್ರಜಿತುವಿನಂತೆ ಒತ್ತಾಸೆ ಕೊಟ್ಟವರಿಗೆ ಅಭಿಮಾನದ ಸ್ಥಾನವಿತ್ತು. ವಿರೋಧದೃಷ್ಟಿ ತಳ್ಳಿ ಬೀಳುತ್ತಿತ್ತು, ಅದಕ್ಕೆ ಮೂದಲೇ ಇರುತ್ತಿತ್ತು. ರಾವಣನ ಚಿಕ್ಕತಾತನೊಬ್ಬ ಸಭೆಯಲ್ಲಿ ರಾವಣನಿಗೆ ಸಲಹೆ ಕೊಡಲು ಒಂದು ವ್ಯಂಗ್ಯವಾದ "ಏಷ್ಮೆ ಸಹಜೋ ದೋಷಃ ಸ್ವಭಾವೋ ದುರತಿಕ್ರಮ", ಇದು ನನ್ನ ಸ್ವಭಾವದೋಷ, ಸ್ವಭಾವವನ್ನು ಮೀರುವುದು ಶಕ್ಯವಿಲ್ಲ ಎಂಬ ಉತ್ತರವನ್ನು ಕೊಟ್ಟಿದ್ದ. ಅಣ್ಣನ ತಪ್ಪನ್ನು ವಿರೋಧಿಸಿ ವಿಭೀಷಣನು ಎದಿರಿಸಿದಾಗ ತನ್ನ ಕಡೆಯನ್ನು ಜನವನ್ನೂ ದೇಶವನ್ನೂ ಕೆಡೆನುಡಿದನೆಂದು ಅವನನ್ನು ಚೀಗುಟ್ಟುತ್ತಾರೆ, ಅವನ ಮೇಲೆ ಬೈಗಳನ್ನು ಸುರಿಸುತ್ತಾರೆ. ಸೀತೆಯನ್ನು ಕೆಡಿಸುವುದಕ್ಕೆ ಇಷ್ಟಪಡದೆ ರಾವಣನು ಹಿಮ್ಮೆಟ್ಟುತ್ತಾನೆ. ಆದರೆ ಜೀವಕ್ಕೆ ಹಾನಿ ತಂದುಕೊಂಡಾಳು ಎಂಬ ಭಯವಿರಬಹುದು ಅಥವಾ ಋಷಿಗಳ ಶಾಪವೋ ವೇದವತಿಯಂತಹ ಮಹಿಳೆಯರ ಮತ್ತು ನಳಕೂಬರನಂತಹ ವ್ಯಕ್ತಿಗಳ ಶಾಪವೋ ಅವನನ್ನು ತಡೆದಿರಬೇದು. ಆ ಕಾಲದಲ್ಲಿ ಸರ್ವಸಾಮಾನ್ಯವಾಗಿ ಇಂಥ ಒಂದು ನಂಬಿಕೆ ಇದ್ದಿರಬೇಕು. ಅಥವಾ ಇಚ್ಛೆಗೆ ವಿರುದ್ಧವಾಗಿ ಒಂದು ಹೆಣ್ಣಿನ ಪ್ರೀತಿಯನ್ನು ಬಲಾತ್ಕಾರದಿಂದ ಸಾಧಿಸಿ ಹೋಗುವುದು ಯಾವ ಸಂತೋಷವನ್ನು ತರಲಾರದು ಎಂಬ ಆಲೋಚನೆ ಇದ್ದಿರಬೇಕು. ರಾವಣನಿಗೆ ಗೊತ್ತು, ತನ್ನ ಕೈಯಲ್ಲೇ ಅವಳಿದ್ದಾಳೆ, ಅವಳ ಬಿಡುಗಡೆ ಶಕ್ಯವಿಲ್ಲ ಎಂದು, ತನ್ನನ್ನು ಸ್ವೀಕರಿಸಬೇಕಾದ ಅಗತ್ಯಕ್ಕೆ ಅವಳನ್ನು ಒಪ್ಪಿಸಲಾದೀತು ಎಂದು. ಈ ದುಷ್ಕ್ರಿಯೆಗಳು ಉತ್ತರಕಾಂಡದಲ್ಲಿ ವಿವರಣೆಗೆ ಬರುತ್ತವೆ. ಇಂಥ ವಿಷಯಗಳಲ್ಲಿ ದಶರಥ, ವಾಲಿ, ರಾವಣ ಈ ಮೂವರಿಗೂ ನಂಬಿಕೆ ಭಯ ಸಾಮಾನ್ಯ. ಆದರೆ ವರಶಾಪಗಳನ್ನು ನಿರ್ದೇಶಿಸುವುದು ಬಿರುಕು ಮುಚ್ಚುವ ಕಾಂಡ, ಸಿಮೆಂಟ್ ಎನ್ನಿಸುತ್ತದೆ.